ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇವತ್ತು ಈ ಹೂವು ಅರಳಿದೆ. ತುಂಬ ಚೆನ್ನಾಗಿ ಹೂಗಳೆಲ್ಲ ಅರಳುತ್ತೆ. ಪಿಂಕ್ ದಾಸವಾಳ, ಹಾಗೆ ಇಲ್ಲೂ ಕೂಡ ಈ ದಾಸವಾಳ ಇದೆ. ನಾನು ಮಾವಿನ ಶುಂಠಿ ಹಾಕಿದ್ನಲ್ಲ, ಅದನ್ನು ಇವತ್ತು ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಒಂದು ಎರಡು ಪಾಟಲ್ಲಿ ಎಲ್ಲ ಒಣಗೋಗಿದೆ. ಹಾಗಾಗಿ ಇವತ್ತು ಅದನ್ನು ತೆಗಿತಾ ಇದ್ದೀನಿ. ಫಸ್ಟು ಮಾವಿನ ಶುಂಠಿ ತೆಗಿತೀನಿ, ಆಮೇಲೆ ಅರಿಶಿನ ಕೂಡ ತೆಗಿಬೇಕು, ಅದನ್ನು ಕೂಡ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಮಾವಿನ ಶುಂಠಿ ಇವತ್ತು ಅದನ್ನ ತೆಗೆದುಬಿಟ್ಟು ಪಾಟೆಲ್ಲ ಖಾಲಿ ಮಾಡ್ತೀನಿ. ನೋಡಿ, ಈ ರೀತಿಯಾಗಿ ಎಲ್ಲ ಡ್ರೈ ಆಗಿಬಿಟ್ಟಿದೆ ಇದು. ಇದಕ್ಕೆ ಮತ್ತೆ ಈಗ ನೀರು ಹಾಕ್ತಾನೆ ಇದ್ದರೆ ಏನಾಗುತ್ತೆ, ಕೊಳ್ತೋಗ್ಬಿಡುತ್ತೆ ಮಾವಿನ ಶುಂಠಿ. ಸ್ಪೆಷಲಿ ಇದು ತುಂಬ ದಿನ ಆಯಿತು ಅನಿಸುತ್ತೆ ಕೊಳ್ತೋಗಿ. ನಾನು ಊರಲ್ಲಿ ಇಲ್ಲದೆ ಇರೋದ್ರಿಂದ ಇದ್ರ ಕೇರ್ ಆಗಿಲ್ಲ. ನೋಡಬೇಕು ಇದರಲ್ಲಿ ಎಷ್ಟು ಚೆನ್ನಾಗಿದೆ, ಎಷ್ಟು ಬಂದಿದೆ, ಎಷ್ಟು ಬಂದಿಲ್ಲ ಅಂತ. ಇದನ್ನು ಹಾಕಿಬಿಟ್ಟು ಒಂದು ಏಳೆಂಟು ತಿಂಗಳ ಆಯಿತು ಅಂತ ಅಂದ್ಕೊತೀನಿ. ಇದನ್ನು ಹಾಕಿದಾಗೂ ನಾನು ನಿಮಗೆ ತೋರಿಸಿದ್ದೆ. ಈಗ ಇವತ್ತು ತೆಗ್ದು ನೋಡೋಣ. ಇದರಲ್ಲಿ ನಾನು ಕೆಲವೊಂದು ಮಿಸ್ಟೇಕ್ ಮಾಡಿದ್ದೀನಿ, ಅದನ್ನು ಕೂಡ ಹೇಳ್ತೀನಿ ನೆಕ್ಸ್ಟು ವಿಡಿಯೋದಲ್ಲಿ ನಿಮಗೆ. ಇದು ಈ ರೀತಿ ಒಣಗಿದ ಮೇಲೆ ನೀವು ಇದನ್ನು ತಕ್ಕೋಬೋದು. ಆದರೆ ಏನಂದರೆ ನೀರು ಹಾಕಬಾರ್ದು, ಬಟ್ ನಮ್ಮ ಮನೆಯಲ್ಲಿ ನೀರು ಹಾಕಿದೆ ಇದಕ್ಕೆ. ನೋಡಬೇಕು ಇದರಲ್ಲಿ, ಇಲ್ಲಾಂದರೆ ಯಾಕಂದರೆ ಕೊಳ್ತೋಗ್ಬಿಟ್ಟಿರುತ್ತೆ ಆಲ್ಮೋಸ್ಟ್ ಇದರಲ್ಲಿ. ನೋಡೋಣ, ಇದು ನೀರು ಜಾಸ್ತಿ ಇಲ್ಲ ಅಂದರೆ ಇಲ್ಲಿ ನೋಡಿ, ಇದು ಹೊರಗಡೆ ಬಂದಿದೆ. ಇದು ಮೋಸ್ಟ್ಲಿ ಏನಾಗಿದೆ ನೋಡೋಣ, ಎಷ್ಟು ಸಿಗುತ್ತೆ ಅಂತಲೂ ತೋರಿಸ್ತೀನಿ. ಒಂದು ಮೂರು ಪಾಟಲ್ಲಿ ನಾನು ಹಾಕಿದ್ದೀನಿ. ಮೂರು ಪಾಟನ್ನು ಇವತ್ತು ನಾನು ತಕ್ಕೋತೀನಿ, ಬನ್ನಿ. ನೋಡಿ, ನಾನು ಮೂರು ಪಾಟನ್ನು ಒಂದು ಕಡೆ ಸೇ ತಗೊಂಡು ಬಂದಿಟ್ಟಿದ್ದೀನಿ. ಈಗ ಇದು ಮೇಲೆ ಎಲೆ ಏನಿದೆಯಲ್ಲ ಒಣಗಿರೋದು ಅದು, ಆಮೇಲೆ ಗಿಡಗಳೇನಾದರೂ ಬೆಳೆದಿದ್ದರೆ ಅದನ್ನು ತೆಗೆದು ಬಿಡ್ತೀನಿ ನಾನು. ತೆಗೆದು ಇದನ್ನು ಒಂದೊಂದೇ ಪಾಟನ್ನು ತೆಗೆದು ತೋರಿಸ್ತೇನೆ ನಿಮಗೆ, ಯಾವುದರಲ್ಲಿ ಎಷ್ಟು ಬಂದಿದೆ, ಎಷ್ಟು ಕೆಟ್ಟೋಗಿದೆ ಅಂತ ಹೇಳಿ. ಯಾಕಂದರೆ ಮಣ್ಣು ನೋಡಿ ಎಷ್ಟು ಹಸಿಯಾಗಿದೆ ಅಂತ. ನಾನು ನಿನ್ನೆ ನೀರು ಹಾಕಿಲ್ಲ ಇದಕ್ಕೆ, ಹಾಗೆ ಬಿಟ್ಟಿದ್ದೆ. ಆದರೂ ಕೂಡ ಮಣ್ಣು ತುಂಬಾ ಹಸಿಯಾಗಿದೆ. ನೋಡಿದ್ರಲ್ಲ, ಅದು ಒಂದಿಷ್ಟು ಗಡ್ಡೆ ಕೊಳ್ತೋಗ್ಬಿಟ್ಟಿದೆ. ಒಳಗಡೆ ಇದೆಯಾ ಇಲ್ವಾ ಅಂತ ಹೇಳಿ ಅನ್ನಿಸ್ತಾ ಇತ್ತು. ತೆಗೆದು ತೆಗೆದೆ ನಾನು. ಪ್ರ ಈಗ ಇಷ್ಟು ಹಸಿ ಇರಬಾರ್ದು ಮಣ್ಣು. ನಾವು ತೆಗಿಬೇಕಾದ್ರೆ ಸ್ವಲ್ಪ ಒಣಗಿರಬೇಕು. ಒಣಗಿದರೆ ಮಾತ್ರ ಈಸಿಯಾಗಿ ಬರುತ್ತೆ. ಇಲ್ಲಾಂದರೆ ಒಂಚೂರು ಮಣ್ಣೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಕಷ್ಟ ಆಗುತ್ತೆ ಅಷ್ಟೇ. ನೋಡಿ, ಈ ಥರ ಸಂದಿನಲ್ಲೆಲ್ಲ ಬೆಳ್ಕೊಂಡಿರುತ್ತೆ. ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಇನ್ನೂ ಒಂದು ಸ್ವಲ್ಪ ದಿನ ಬಿಟ್ಬಿಟ್ಟಿದ್ರೆ ಎಲ್ಲ ಕೊಳ್ತೋಗ್ತಿತ್ತು ಅಂತ ಅನಿಸುತ್ತೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಒಂದು ಸ್ವಲ್ಪ ಒಂದು ಏಳೆಂಟು ಗಡ್ಡೆ ಮಾತ್ರ ಕೊಳ್ತೋಗಿದೆ, ಉಳಿದಿದ್ದೆಲ್ಲ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ಸ್ವಲ್ಪ ದೊಡ್ಡ ಪಾಟಲ್ಲಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಿಮ್ಮ ಹತ್ರ ಇದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಿಂದು ಪಾಟ್ ಇದ್ದರೆ ನೀವು ಅದರಲ್ಲಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಶ್ ಇದನ್ನು ಅರಿಶಿನ ಕೂಡ ಬೆಳಿತೀನಲ್ಲ, ಅದು ಕೂಡ ಅಷ್ಟೇ, ನೀವು ಎಷ್ಟು ದೊಡ್ಡ ಪಾಟ್ ಕೊಡ್ತೀರೋ ಅಷ್ಟು ಚೆನ್ನಾಗಿ ಗ್ರೋ ಆಗುತ್ತೆ. ಗಡ್ಡೆ ಮಾತ್ರ ತುಂಬ ಚೆನ್ನಾಗಿ ದಪ್ಪ ದಪ್ಪ ಬಂದಿದ್ದಾವೆ, ತುಂಬ ಚೆನ್ನಾಗಿದೆ. ನಾನಿದಕ್ಕೆ ಏನಂದರೆ ಎಂಟು ತಿಂಗಳಾಗ್ತಾ ಬಂತು ಅನಿಸುತ್ತೆ ಇದನ್ನು ನಾನು ಹಾಕಿಬಿಟ್ಟು. ಹಾಕಿದಾಗಿಂದ ಇದಕ್ಕೇನೆಂದರೆ ನಾನು ಪಾಟ್ ರೆಡಿ ಮಾಡಬೇಕಾದ್ರೇ ನಾನು ನಿಮಗೆ ಲಾಸ್ಟ್ ಟೈಮ್ ತೋರಿಸಿದ್ದೀನಿ ನಾನು ಯಾವ ರೀತಿಯಾಗಿ ಹಾಕಿದ್ದೀನಿ ಅಂತ. ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಕೆಳಗಡೆ ಹಾಕಿಬಿಟ್ಟು ಮೇಲೆ ನಾನು ಏನು ಮಾಡಿದ್ದೆ, ಮಣ್ಣು ಹಾಕಿಬಿಟ್ಟು ಈ ಬೇರುಗಳನ್ನು ಇಟ್ಟಿದ್ದೆ ನಾನು. ಅದನ್ನ ಇಟ್ಬಿಟ್ಟು ಅದು ಕಂಪೋಸ್ಟ್ ರೆಡಿ ಆಗ್ತಾ ಇರುತ್ತೆ, ಹಾಗೆ ಗಡ್ಡೆ ಕೂಡ ಬರ್ತಾ ಇರುತ್ತೆ. ಒಂದು ವಾರ ಹದಿನೈದು ದಿನದ ತನಕ ಬಿಟ್ಟುಬಿಟ್ಟಿದ್ದೆ ನಾನು ಮಣ್ಣು ಹಾಕಿಬಿಟ್ಟು. ಆಮೇಲೆ ನಾನು ಇದಕ್ಕೆ ಕೊಂಬನ್ನು ಇಟ್ಟಿರೋದು, ಅಂದರೆ ಮಾವಿನ ಶುಂಠಿ ಕೊಂಬನ್ನು ಇಟ್ಟಿದ್ದೀನಿ. ಅದು ಸ್ವಲ್ಪ ಕೊಳ್ತೋಗಿತ್ತು, ಅರ್ಧಂಬರ್ಧ ಕೊಳ್ತೋಗಿತ್ತು. ಅದನ್ನೇ ಮತ್ತೆ ನಾನು ರಿಪೀಟ್ ಅದನ್ನು ಹಾಕಿಬಿಟ್ಟು ಮತ್ತೆ ಮೇಲೆ ಒಂದು ಸ್ವಲ್ಪ ಮಣ್ಣು ಹಾಕಿಬಿಟ್ಟು ಈ ಬೇರುಗಳನ್ನು ಇಟ್ಕೊಂಡಿದ್ದೆ. ಆಮೇಲೆ ಇದಕ್ಕೆ ಇಷ್ಟರಲ್ಲಿ ನಾನು ಒಂದು ಎರಡು ಸಾರಿ ಅಥವಾ ಮೂರು ಸಾರಿ ನಾನು ಇದಕ್ಕೆ ಕಂಪೋಸ್ಟನ್ನು ಹಾಕಿದ್ದೀನಿ. ಅದು ವರ್ಮಿ ಕಂಪೋಸ್ಟ್ ಮಾತ್ರ ನಾನು ಇದಕ್ಕೆ ಬಳಸಿರೋದು, ಬೇರೆ ಯಾವುದೇ ಥರ ಕಂಪೋಸ್ಟನ್ನು ನಾನು ಬಳಸಿಲ್ಲ. ಆದರೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ತಿಂಗಳು ತಿಂಗಳು ಹಾಕಿಲ್ಲ ನಾನು, ಒಂದು ಎರಡು ಸಾರಿ. ಯಾಕಂದರೆ ನನಗೆ ವರ್ಮಿ ಕಂಪೋಸ್ಟ್ ಜಾಸ್ತಿ ಅವೈಲೇಬಲ್ ಇಲ್ಲ, ಇದ್ದಿದ್ದನ್ನೇ ಹಾಕ್ತೀನಿ. ಆಮೇಲೆ ನಾನು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಇದಕ್ಕೆ ಜಾಸ್ತಿ ಯೂಸ್ ಮಾಡಿದ್ದೀನಿ. ನಾನು ಯಾವಾಗ ಯಾವಾಗ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಹಾಕ್ತಾಯಿದ್ದೆ ಗಿಡಕ್ಕೆ, ಆವಾಗ ಇದಕ್ಕೂ ಕೂಡ ನಾನು ಹಾಕಿದ್ದೀನಿ. ವರ್ಮಿ ಕಂಪೋಸ್ಟನ್ನು ಮಾತ್ರ ನಾನು ಇದಕ್ಕೆ ಸೇರಿಸಿದ್ದೀನಿ. ಆಮೇಲೆ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಮೊದಲೇನು ರೆಡಿ ಮಾಡಿದ್ವಲ್ಲ ಅದು, ಇದಿಷ್ಟೇ ನಾನು ಇದಕ್ಕೆ ಬಳಸಿರುವಂಥದ್ದು. ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಗ್ರೋ ಆಗಿದೆ ಅಂತ. ಇನ್ನೊಂದು ಸ್ವಲ್ಪ ಕೇರ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಗ್ರೋ ಆಗುತ್ತೆ. ಈ ಥರ ಎಲೆಗಳು ಒಣಗೋದ್ಮೇಲೆ ನಾವು ಯಾವತ್ತೂ ಇದಕ್ಕೆ ಏನಂದರೆ ನೀರನ್ನು ಹಾಕಬಾರ್ದು. ಎಲೆಗಳು ಒಣಗೋಗ್ತಾ ಇದೆ ಅಂದಾಗ ಆವಾಗ ನಾವು ನೀರು ಹಾಕೋದನ್ನು ಬಿಟ್ಟುಬಿಡಬೇಕು. ಅಂದರೆ ಮಾತ್ರ ಗಡ್ಡೆ ಚೆನ್ನಾಗಿ ಬರುತ್ತೆ ಮಾವಿನ ಶುಂಠಿ. ಇಲ್ಲಾಂದರೆ ಆ ಬೇರು ಅಷ್ಟು ಕೊಳ್ತೋಗ್ಬಿಡುತ್ತೆ. ಆವಾಗ ನಮಗೆ ನಾವು ಇಷ್ಟು ದಿನ ಅದನ್ನು ಕಾಪಾಡ್ಕೊಂಡು ಬಂದಿರೋದು ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾವು ಆದಷ್ಟು ನೀರನ್ನು ಹಿತಮಿತವಾಗಿ ಹಾಕಬೇಕು. ಪಾಟಿಂಗ್ ಮಿಕ್ಸ್ಚರ್ ಮಾಡಬೇಕಾದ್ರೂ ಕೂಡ ಅಷ್ಟೇ ನೀರು ಆರಾಮವಾಗಿ ಕೆಳಗಡೆ ಹೋಗಬೇಕು. ಆ ಥರದ ಒಂದು ಪಾಟಿಂಗ್ ಮಿಕ್ಸನ್ನು ರೆಡಿ ಮಾಡ್ಕೋಬೇಕು. ನೋಡಿ, ನಾನು ಎರಡು ಪಾಟಿಂದ ತೆಗೆದೆ, ಇನ್ನೊಂದು ಪಾಟು ತೆಗಿಬೇಕು, ಅದನ್ನು ಕೂಡ ತೆಗಿತಾ ಇದ್ದೀನಿ. ಮೂರು ಪಾಟು ಹಸಿಯಾಗಿದೆ ಫ್ರೆಂಡ್ಸ್. ಈಗ ಚಳಿಗಾಲ ಆಗಿರೋದ್ರಿಂದ ಬೇಗ ಮಣ್ಣು ಒಣಗೋದಿಲ್ಲ. ಪದೇ ಪದೇ ನೀರು ಹಾಕಿದಾಗೂ ಈ ಥರ ಆಗುತ್ತೆ. ನಾನು ನಿನ್ನೆ ನೀರು ಹಾಕಿಲ್ಲ, ಆದರೂ ಕೂಡ ಇಷ್ಟೊಂದು ಹಸಿಯಾಗಿದೆ. ಇದರಲ್ಲೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅಲ್ಲಲ್ಲಿ ಒಂದು ನಾಲ್ಕು ಈ ಥರ ಕೊಳೆತೋಗಿರುತ್ತೆ, ಅದು ಸಾಮಾನ್ಯ. ಅದು ನಾನೆಲ್ಲಿ ಪೂರ್ತಿಯಾಗಿ ಹಾಳಾಗಿರುತ್ತೇನೋ ಅಂತ ಅನಿಸಿತ್ತು. ನಾನು ಒಂದು ಪಾಟಲ್ಲಿ ನಾಲ್ಕರಿಂದ ಐದು ಬೇರನ್ನು ಇಟ್ಟಿದ್ದೆ ನಾನು. ನೋಡಿ ಎಷ್ಟೊಂದು ಬಂದಿದೆ ಅಂತ ಹೇಳಿ.
ಪ್ರತಿ ಪಾಟಲ್ಲೂ ನಾಲ್ಕರಿಂದ ಐದು ಅಥವಾ ನೀವು ಎರಡು ಕೂಡ ಇಡ್ಬೋದು, ತೊಂದರೆ ಇಲ್ಲ. ನಿಮ್ಮ ಪಾಟ್ ಸೈಜ್ ಏನಿದೆ ಅನ್ನೋದ್ರ ಮೇಲೆ ನೀವು ಇಡ್ಬೋದು. ಈ ಒಂದು ಮಾವಿನ ಶುಂಠಿ ಏನಂದರೆ ಆಯುರ್ವೇದಿಕಲ್ಲಿ ಬಳಸ್ತಾರೆ, ನಾವು ಮೆಡಿಸಿನ್ ಆಗು ಯೂಸ್ ಮಾಡ್ತಾರೆ ಅಂತ ಕೇಳಿದ್ದೀನಿ. ಇದನ್ನು ಉಪ್ಪಿನಕಾಯಿ, ತಂಬುಳಿ ಇದೆಲ್ಲ ಮಾಡ್ತಾರೆ ಫ್ರೆಂಡ್ಸ್. ನಾನು ಲಾಸ್ಟ್ ಟೈಮ್ ಉಪ್ಪಿನಕಾಯಿ ಮಾಡಿ ತೋರಿಸಿದ್ದೆ ನಿಮಗೆ, ಅದು ಯಾರು ನೋಡಿಲ್ಲ ಅಂದರೆ ನೋಡಿ. ಈ ಸರಿ ತಂಬುಳಿ ಮಾಡಿ ತೋರಿಸ್ತೀನಿ ನಿಮಗೆ, ತುಂಬಾ ರುಚಿಯಾಗಿರುತ್ತೆ ತಂಬುಳಿ. ಆಮೇಲೆ ಚಟ್ನಿ ಕೂಡ ನಾವು ಇದನ್ನು ಯೂಸ್ ಮಾಡ್ಬೋದು. ತುಂಬಾ ಹೆಲ್ದಿ ಆದಂಥ ರೆಸಿಪೀಸ್ ಅದು ಎಲ್ಲ. ಮಾವಿನ ಶುಂಠಿ ತುಂಬಾ ಒಳ್ಳೆಯದು. ಇದು ಮಾವಿನ ಶುಂಠಿ ಅಂದರೆ ಮಾವಿನಕಾಯಿ ಟೇಸ್ಟೇ ಇರುತ್ತೆ. ನಾವು ಕಡಿದು ತಿಂದಾಗ ಹುಳಿ ಹುಳಿಯಾಗಿರುತ್ತೆ, ನಾರ್ಮಲ್ ಶುಂಠಿ ಥರ ಇರಲ್ಲ ಇದು. ಟೀಗೆಲ್ಲ ಹಾಕಕ್ಕೆ ಬರಲ್ಲ, ನಾರ್ಮಲ್ ಶುಂಠಿನೇ ಬೇರೆ, ಈ ಮಾವಿನ ಶುಂಠಿನೇ ಬೇರೆ. ನೋಡಿ, ಈಗ ಎಲ್ಲ ನಾನು ತೆಗ್ದಾಕಿದೆ. ಈಗ ನಾನು ಒಂದೊಂದನ್ನೇ ಸ್ವಲ್ಪ ಬಿಡಿಸಿ ಬಿಡಿಸಿ ನಾನು ಈ ನೀರಲ್ಲಿ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಮಣ್ಣು ಜಾಸ್ತಿ ಹಸಿ ಇದೆಯಲ್ಲ, ಮಣ್ಣು ಜಾಸ್ತಿ ಇದೆ, ಹಾಗಾಗಿ ಬಿಡಿಸಿ ಹಾಕಿದ್ರೆ ಬೇಗ ಕ್ಲೀನ್ ಮಾಡ್ಕೋಬೋದು. ಇಲ್ಲಾಂದರೆ ಮಣ್ಣು ನೀರು ಜಾಸ್ತಿ ಬೇಕಾಗುತ್ತೆ. ನಾನು ಎರಡು ಬಕೆಟಲ್ಲೇ ನಾನು ಇದನ್ನು ಕ್ಲೀನ್ ಮಾಡ್ಕೋಬೇಕು ಅಂತ ನಾನು ಅದನ್ನ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಐದು ನಿಮಿಷ ನೀರಲ್ಲಿ ಬಿಟ್ಬಿಟ್ರೆ ಮಣ್ಣೆಲ್ಲ ಇಳ್ದೋಗ್ಬಿಡತ್ತೆ. ಯಾಕಂದರೆ ಮಣ್ಣು ನಾನು ಮರಳನ್ನು ಮಿಕ್ಸ್ ಮಾಡಿದ್ದೀನಿ ಇದಕ್ಕೆ, ಹೀಗಾಗಿ ಬೇಗ ಮಣ್ಣು ಇಳಿದೋಗುತ್ತೆ. ಜಿಡ್ಡು ಮಣ್ಣಿಲ್ಲ ಜಾಸ್ತಿ, ಮಣ್ಣು ಹಸಿ ಇರೋಕ್ಕೋಸ್ಕರ ಆ ರೀತಿ ಆಗ್ತಾಯಿದೆ. ಒಂದೆರಡು ಮಣ್ಣು ನೀರಲ್ಲಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಸಾಕಾಗುತ್ತೆ. ನೀವು ಇದು ಏನಾದರೂ ಮಾವಿನ ಶುಂಠಿ ಸಿಕ್ಕರೆ ದಯವಿಟ್ಟು ಬ ತೊಗೊಂಡು ಬಂದು ಒಂದು ಪಾಟಲ್ಲಿ ಹಾಕ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ನಮ್ಮೂರಲ್ಲಿ ಇದು ಸಿಕ್ಕಲ್ಲ, ನಾನು ಶಿವಮೊಗ್ಗದಿಂದ ತೊಗೊಂಡು ಬಂದಿದ್ದು. ನನ್ನ ನಾನು ಮೊದಲು ಆರ್ಗನಲ್ಲಿ ಇರ್ತಿದ್ದೆ, ಅಲ್ಲಿ ನನಗೆ ಒಬ್ಬರು ಮೇಡಮ್ ಕೊಟ್ಟಿದ್ದರು. ಅವ್ರ ಕಡೆಯಿಂದ ತೊಗೊಂಡು ಬಂದು ನಾನು ಪ್ರತಿ ವರ್ಷ ಹಾಕ್ತೀನಿ. ಅವ್ರು ನನಗೆ ಕೊಟ್ಟಿರೋದು ಎರಡೇ ಎರಡು ಬೇರು, ಅದರಿಂದ ನಾನು ಪ್ರತಿ ವರ್ಷ ಬೆಳ್ಕೊತೀನಿ. ಒಂದರಿಂದ ಎರಡು ಈ ರೀತಿಯಾಗಿ ಜಾಸ್ತಿ ಆಗ್ತಾನೇ ಬಂದಿದೆ. ಅವರು ತುಂಬಾ ಒಳ್ಳೆಯವರು. ಏನಂದರೆ ಈಗ ಅವರಿಲ್ಲ. ಇವತ್ತು ಆ ಮಾವಿನ ಶುಂಠಿ ತೆಗಿಬೇಕಾದ್ರೆ ನನಗೆ ಅನಿಸ್ತಾ ಇತ್ತು ಅವರು ಇಲ್ಲ ಅಂತ ಹೇಳಿ. ಆದರೆ ಅವರು ಕೊಟ್ಟಿರುವಂತಹ ಈ ಒಂದು ಮಾವಿನ ಶುಂಠಿ ನನ್ನ ಹತ್ರ ಇದೆ. ಸ್ವಲ್ಪ ಬೇಜಾರು ಅನ್ನಿಸ್ತಾ ಇತ್ತು ಇವತ್ತು ಅವ್ರು ತುಂಬ ನೆನಪಾದರು ನನಗೆ ಮಾವಿನ ಶುಂಠಿ ತೆಗಿಬೇಕಾದ್ರೆ. ತುಂಬಾ ಕೇರ್ ಮಾಡ್ತಾಯಿದ್ರು ಅವರು ನನಗೆ, ಯಾಕಂದರೆ ನಾನು ಊರಿಂದ ತುಂಬ ದೂರ ಇದ್ದೆ. ಅವ್ರು ನನಗೆ ತುಂಬ ಪ್ರೀತಿಯಿಂದ ನೋಡ್ಕೋತಾ ಇದ್ದರು, ಮಾತಾಡಿಸ್ತಾ ಇದ್ದರು ಅಲ್ಲಿ. ನೋಡಿ, ಈ ಥರ ಗಡ್ಡೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅವರಿಂದ ನಾನೊಂದು ಸ್ವಲ್ಪ ಕಲ್ತಿದ್ದೀನಿ. ನೋಡಿ, ಈ ಥರ ಗಡ್ಡೆ ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಕ್ಲೀನ್ ಮಾಡ್ಕೊಂಬಿಟ್ಟು ಇನ್ನೊಂದು ನೀರಿಗೆ ಹಾಕಿ ಇನ್ನೂ ಕ್ಲೀನ್ ಮಾಡ್ಕೊಂಬಿಟ್ರೆ ಸಾಕಾಗತ್ತೆ. ಇದರಲ್ಲೇ ನಾನು ಒಂದು ಸ್ವಲ್ಪ ತೆಗೆದಿಟ್ಕೊತೀನಿ. ಇದನ್ನು ನೀವು ತೆಗೆದು ಸ್ವಲ್ಪ ಡ್ರೈ ಮಾಡಿಕೊಂಡು ನೀರಿನ ಅಂಶ ಹೋಗಬೇಕು. ಆ ಥರ ಡ್ರೈ ಆದಮೇಲೆ ಇದನ್ನು ನೀವು ಒಂದು ಕೊಕೊಪೀಟಲ್ಲಿ ಪ್ಲಾಸ್ಟಿಕ್ ಕವರ್ ಬರುತ್ತಲ್ಲ, ಆ ಕ ಕ್ಲಾಸ್ ಪ್ಲಾಸ್ಟಿಕ್ ಕವರಲ್ಲಿ ಕೊಕೊಪೀಟು ಮತ್ತು ಈ ಒಂದು ಬೇರನ್ನು ಹಾಕಿ ತೆಗೆದಿಟ್ಕೊಂಡ್ರೆ ಸಾಕು. ನೋಡಿ, ನಾನೆಲ್ಲ ಕ್ಲೀನ್ ಮಾಡಿದ್ದೀನಿ. ಇದ್ರದ್ದು ಬೇರೆ ಏನು ಕಾಣ್ತಾ ಇದೆಯಲ್ಲ, ಅದು ಮೇಲೆ ಕಡ್ಡಿ ಕಡ್ಡಿ ಥರ, ಅದನ್ನು ಕಟ್ ಮಾಡಿ ತಕ್ಕೋತೀನಿ ನಾನು. ಈಗ ಟೈಮ್ ಆಗಿತ್ತು, ಹಾಗಾಗಿ ನಾನು ಹಾಗೆ ಸ್ವಲ್ಪ ಕಟ್ ಮಾಡಿದ್ದೀನಿ, ಸ್ವಲ್ಪ ಹಾಗೆ ಬಿಟ್ಟಿದ್ದೀನಿ. ಇದರಲ್ಲಿ ನೋಡಿ ಕ್ಲೀನ್ ಮಾಡಿದ್ದೀನಿ. ಇದು ಏನಿಲ್ಲ ಅಂದರೂ ದೀಡ್ರಿಂದ ಎರಡು ಕೆ ಜಿ ಇದೆ ಅಂದ್ಕೊತೀನಿ ನಾನು. ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಎಷ್ಟು ಬಂದಿದೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಈ ಥರ ಬೇರು, ಮೇನ್ ಬೇರು ಏನಿದೆಯಲ್ಲ ಅದನ್ನು ನಾನು ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ಕಟ್ ಮಾಡಿ ತೆಗಿಬೇಕು, ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ ಅದನ್ನು. ನಾನು ಈ ಮಾವಿನ ಶುಂಠಿ ಬೆಳೆಸಿದ್ದು ಇದೇ ರೀತಿಯಾಗಿ ನಾನು ಪ್ರತಿ ವರ್ಷ ಹೀಗೆ ಬೆಳೆಸೋದು. ನೀವು ಕೂಡ ಮನೆಯಲ್ಲೇ ಬೆಳೆಸಿ ಆರ್ಗ್ಯಾನಿಕ್ಕಾಗಿ ಮನೆಯಲ್ಲೇ ತಿನ್ನಿ ಅಂತ ಹೇಳ್ತೀನಿ. ಈಗ ಇದರಲ್ಲಿ ನನ್ನ ಫ್ರೆಂಡ್ ಒಬ್ಬರು ಕೇಳಿದ್ದಾರೆ, ಅವರಿಗೆ ಒಂದು ಸ್ವಲ್ಪ ಕೊಡ್ತೀನಿ. ಉಳಿದಿದ್ದನ್ನು ನಾನು ಮನೆಯಲ್ಲಿ ಉಪ್ಪಿನಕಾಯಿ, ತಂಬುಳಿ ಅದೆಲ್ಲ ಮಾಡ್ತೀನಿ. ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೋತೀನಿ. Thank you friends, bye.